ಮಳೆ ಬರ್ತಾ ಇರುತ್ತೆ, ಅರ್ಜೆಂಟಾಗಿ ಏನಾದರೂ ಖಾರ ಖಾರ ಬಿಸಿ ಬಿಸಿ ತಿನ್ನಲಿಕ್ಕೆ ಮನಸ್ಸಾದರೆ, ಮನೆಯಲ್ಲಿ ಸ್ವೀಟ್ ಕಾರ್ನ್ ಇದ್ದರೆ ಒಂದು ಸತಿ ಈ ಥರ ಟ್ರೈ ಮಾಡಿ. ಸ್ವೀಟ್ ಕಾರ್ನ್ ಕಟ್ಲೆಟ್ ತುಂಬ ಸಿಂಪಲ್ ಆಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನ್ನ ವಿಡಿಯೋ ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ಸೊ ನಾನು ಸ್ವೀಟ್ ಕಾರ್ನು ಅಂಗಡಿಯಲ್ಲಿ ಶಾಪಲ್ಲಿ ಸಿಗುತ್ತೆ, ಒಂದು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಇಲ್ಲಿ ನಮ್ಮ ಊರಲ್ಲಿ, ನಿಮ್ಮ ಊರಲ್ಲಿ ಗೊತ್ತಿಲ್ಲ. ಸೊ ಈ ಥರ ಲೂಸ್ ಬರುತ್ತೆ, ಇಲ್ಲಾಂದರೆ ನೀವು ಸ್ವೀಟ್ ಕಾರ್ನ್ ತಂದು ಅದನ್ನು ಕಟ್ ಮಾಡಿ ತೆಗೆದ್ರೂ ಆಗುತ್ತೆ. ಸೊ ಅದನ್ನು ನಾನು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಇಟ್ಟಿದ್ದೇನೆ, ಮತ್ತೊಂದು ಸ್ವಲ್ಪ ಪ್ಲೇಟಲ್ಲಿ ಹಾಕಿದ್ದೇನೆ. ಅದಕ್ಕೆ ನಾನು ಮೂರು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೇನೆ. ನೋಡಿ, ಇದು ಮಿಕ್ಸರ್ ಜಾರಲ್ಲಿ ನಾನು ಸ್ವೀಟ್ ಕಾರ್ನನ್ನು ಸ್ವಲ್ಪ ನೈಸ್ ಮಾಡಿ ತಗೊಂಡಿದ್ದು. ಸ್ವಲ್ಪ ಇಡೀ ಇಡ್ತೇನೆ, ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡ್ತೇನೆ. ತುಂಬ ಸಿಂಪಲ್ ಇದೆ, ಬಟ್ ತುಂಬ ಟೇಸ್ಟಿನೂ ಆಗುತ್ತೆ. ಟ್ರೈ ಮಾಡಿ. ಮಳೆ ಬರ್ತಾ ಇರುತ್ತೆ, ಸೊ ಬಿಸಿ ಬಿಸಿ ತಿನ್ನಲಿಕ್ಕೆ ಮನಸ್ಸಾಗುತ್ತೆ. ಅದು ಅಲ್ಲದೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೂ ಆಗುತ್ತೆ, ಸಾಯಂಕಾಲ ಟೀ ಟೈಮ್ಗೂ ಆಗುತ್ತೆ. ತುಂಬ ಟೇಸ್ಟಿಯಾದ ಒಂದು ಸ್ವೀಟ್ ಕಾರ್ನ್ ಕಟ್ಲೆಟ್. ಇದಕ್ಕೆ ನೀವು ವೆಜ್ ಎಲ್ಲ ಹಾಕ್ಬೋದು, ಬಟ್ ಕ್ಯಾರೆಟ್ ಆಗಲಿ ಅಥವಾ ದೊನ್ನೆ ಮೆಣಸು ಯಾವುದು ಬೇಕಾದರೂ ಯೂಸ್ ಮಾಡಿ. ನಾನು ಅದಕ್ಕೆ ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ರೋಸ್ಟ್ ಆಗಲಿಕ್ಕೆ, ಇಲ್ಲದ್ರೆ ಸ್ಕಿಪ್ ಮಾಡಿ. ಸೊ ಅರ್ಧ ಚಮಚದಷ್ಟು ನಾನು ಜೀರಿಗೆ ಪೌಡರು, ಒಂದು ಚಮಚದಷ್ಟು ನಾನು ಕೊತ್ತಂಬರಿ ಪೌಡರ್ ಹಾಕ್ತಾ ಇದ್ದೇನೆ, ಮತ್ತು ಕಾಲು ಚಮಚದಷ್ಟು ನಾನು ಗರಂ ಮಸಾಲೆ ಪೌಡರ್ ಹಾಕ್ತಾ ಇದ್ದೇನೆ. ಆಮೇಲೆ ಖಾರ ಎಷ್ಟು ಬೇಕು ಅಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಮೆಣಸಿನಕಾಯಿ ಕಟ್ ಮಾಡಿ ಹಾಕಿ ಮೆಣಸಿನ ಹುಡಿ ಹಾಕ್ಬೋದು. ಸೊ ನಾನು ಮೆಣಸಿನ ಹುಡಿ ಹಾಕ್ತಿದ್ದೇನೆ. ನನಗೆ ಅರ್ಜೆಂಟಾಗಿ, ನನಗೆ ಹೇಳಿದ್ದೇನಲ್ಲ, ಅರ್ಜೆಂಟ್ಗೋಸ್ಕರ ಮಾತ್ರ ಮಾಡ್ಬೋದು ಅಂತ. ಸೊ ನಿಮಗೆ ಆರಾಮಿದ್ದರೆ, ಟೈಮ್ ಇದ್ದರೆ ರುಚಿಗೆ ಬೇಕಷ್ಟು ಉಪ್ಪು, ಆಮೇಲೆ ನೀವು ಕ್ಯಾರೆಟ್, ದೊಣ್ಣೆ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೀನ್ಸ್ ಯಾವುದು ಬೇಕಾದರೆ ವೆಜ್ ಕಟ್ ಮಾಡಿ ಹಾಕ್ಕೊಳ್ಳಿ. ಸೊ ನಾನು ಅದು ಯಾವುದು ಹಾಕ್ತಾ ಇಲ್ಲ, ನಾನು ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಟೈಮ್ ಇದ್ದರೆ ನೀವು ಮಕ್ಕಳಿಗೋಸ್ಕರ ಕೊಡಬೇಕಾದ್ರೆ ಸೊ ನೀವು ಇದಕ್ಕೆ ವೆಜ್ ಎಲ್ಲ ಹಾಕ್ಕೊಳ್ಳಿ. ಮತ್ತು ನೀವು ಬೇಕಾದರೆ ಚಿಕನ್ ಸಹ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ, ಯಾವುದು ಬೇಕಾದರೆ ಹಾಕೊಳ್ಳಿ. ಇಲ್ಲದ್ರೆ ಬಾಯ್ಲ್ ಮಾಡಿ ಬಟಾಟೆ ಹಾಕಿ ಎಲ್ಲ ಹಾಕ್ಬೋದು. ನಾನು ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ನಾವು ಕಟ್ಲೆಟ್ ಶೇಪ್ ಕೊಡಬೇಕು. ನೋಡಿ, ಎಲ್ಲ ಥರ ಮಿಕ್ಸ್ ಆಗಿದೆ. ನಿಮ್ಗೆ ಈ ಥರ ನೀರು ನೀರು ಅಂತ ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ಕರೆಕ್ಟ್ ಪರ್ಫೆಕ್ಟ್ ಇದೆ ಅಂದರೆ ನೀವು ನೀವು ಕಡಲೆ ಹಿಟ್ಟು ಹಾಕಬೇಕಂತ ಇಲ್ಲ. ಸೊ ನೋಡಿ, ಈ ಥರ ರೌಂಡ್ ರೌಂಡ್ ಒಂದು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಬೇಕಾದರೆ ಅಂಟಾದರೆ. ಸೊ ಈ ಥರ ಕಟ್ಲೆಟ್ ಶೇಪ್ ಕೊಟ್ಟರೆ ಆಯಿತು. ಕಟ್ಲೆಟ್ ಶೇಪ್ ಮಾಡಿದ್ಮೇಲೆ ಅದೆಲ್ಲ ನಾನು ಸ್ವಲ್ಪ ಎಣ್ಣೆ, ಜಾಸ್ತಿ ಎಣ್ಣೆ ಹಾಕಬೇಡಿ, ಸ್ವಲ್ಪ ಎಣ್ಣೆ ಹಾಕಿದರೆ ಆಯಿತು. ಸೊ ಅದನ್ನು ನಾನೆಲ್ಲ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ನೀವು ಶೇಪ್ ಕೊಟ್ಟರೆ ಆಯಿತು ಕಟ್ಲೆಟ್ ಇದು. ನೋಡಿ, ಈ ಥರ ಎಲ್ಲವನ್ನು ದಪ್ಪ ಬೇಕಾದರೆ ದಪ್ಪ ಇಟ್ಕೊಳ್ಳಿ, ಏನೂ ಹಾಕಲಿಕ್ಕಿಲ್ಲ, ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದರೆ ಆಯಿತು. ಬಟ್ ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ನಿಮಗೆ ನಾನು ನಿಮಗೆ ಹೇಳಿದೆಲ್ಲ ವೆಜ್ ಎಲ್ಲ ಹಾಕಿ ಹಾಕಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ವೆಜ್ ಏನೂ ಹಾಕ್ತಾ ಇಲ್ಲ. ಅದನ್ನು ಒಂದು ಸೈಡಿಗೆ ಬೆಂದಿದ ನಂತರ ಗೋಲ್ಡನ್ ಕಲರ್ ಆದ ನಂತರ ತಿರುಗಿಸಿ ಮತ್ತೊಂದು ಗೋಲ್ಡನ್ ಕಲರ್ ಆಗಲಿ, ಎರಡು ಸೈಡ್ ಗೋಲ್ಡನ್. ಸ್ಲೋ ಗ್ಯಾಸಲ್ಲಿ ಇಟ್ಟು ಬಿಡಿ, ಫಾಸ್ಟ್ ಇಡಬೇಡಿ. ನೋಡು, ಈ ಥರ ಬೆಂದಿದೆ. ಸೊ ಒಳ್ಳೆ ಟೇಸ್ಟಿ ಆಗುತ್ತೆ, ಸಿಂಪಲ್ ಆಗಿದೆ ನಮ್ಮ ಸ್ವೀಟ್ ಕಾರ್ನ್ ಕಟ್ಲೆಟು. ಟ್ರೈ ಮಾಡಿರಿ. ಮಳೆ ಬರ್ತಾ ಉಂಟು, ಬಿಸಿ ಬಿಸಿಯಾಗಿ ಚಹಾ ಒಟ್ಟಿಗೆ ಸೂಪರ್ ಟೇಸ್ಟಿ ಆಗುತ್ತೆ. ಒಳಗಡೆ ತುಂಬ ಸ್ಮೂತ್ ಆಗಿರುತ್ತೆ, ಹೊರಗಡೆ ತುಂಬ ರೋಸ್ಟ್ ಆಗಿರುತ್ತೆ. ಸೂಪರ್ ಟೇಸ್ಟಿಯಾದ ನಮ್ಮ ಸ್ವೀಟ್ ಕಾರ್ನ್ ಕಟ್ಲೆಟ್.